ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತು ದೂದ್ ಪೇಡ ಮಾಡೋಣ ಅಂತ ಇದ್ದೀನಿ. ನಾನು ಅಂಗನವಾಡಿಯಲ್ಲಿ ಕೊಡೋ ಫುಡ್ಡು ಅಂದರೆ ಹಾಲಿನ ಪುಡಿಯಿಂದ ಮಾಡ್ತಾಯಿರೋದು. ಈಗ ಒಂದು ಚಮಚಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಅದು ಸ್ವಲ್ಪ ಕರಗಬೇಕು. ಕರಗಾದ್ಮೇಲೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಅಂದರೆ ನಾನು ಒಂದು ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಹಾಲು ತೊಗೊಂಡು, ಅಂದರೆ ಕಾಯಿಸಿರೋ ಹಾಲೇ ತೊಗೋಬೇಕು ಅನ್ನೋದೇನಿಲ್ಲ, ಕಾಯಿಸಿ ಇಲ್ಲದೆ ಇರೋದು ಹಾಲು ತೊಗೊಂಡು ಕಾಯಿಸ್ಕೊಬೋದು. ತುಪ್ಪ ಹಾಕಿರ್ತೀವಲ್ಲ, ಒಂದು 2 ನಿಮಿಷ ಕಾಯಲೇಬೇಕದು. ಅದಕ್ಕೋಸ್ಕರ ನೋಡಿ ಈಗ ಕಾದಿದೆ. ಈಗ ನಾನು ಒಂದು ಕಪ್ಪಷ್ಟು ಹಾಲು ಹಾಕಿದ್ದೀನಿ. ಅದಕ್ಕೆ 3 ಕಪ್ಪಷ್ಟು ನಾನಿಲ್ಲಿ ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ನೋಡ್ಕೊಳ್ಳಿ, ನೋಡ್ತಾಯಿದ್ದೀರಾ ಅಲ್ವಾ? ಮೂರು ಬಟ್ಲಷ್ಟು ನಾನು ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ಅದು ಅದಕ್ಕೆ ಬರಬೇಕಲ್ವ, ಅದಕ್ಕೋಸ್ಕರ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅಂಗನವಾಡಿ ಕೊಡೋ ಹಾಲಿನ ಪುಡಿಯಿಂದನೇ ಮಾಡ್ತಾಯಿರೋದು. ನಿಮಗೆ ಫಸ್ಟೇ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಅದರಲ್ಲಿ ಗೊತ್ತಾಗುತ್ತೆ ಹಾಲಿನ ಪುಡಿ ಯಾವುದು ಅಂತ. ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೂ ಒಂದು 10-15 ನಿಮಿಷ ಬೇಕೇ ಬೇಕು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ 4 ಪದಾರ್ಥ ಬೇಕಾಗಿರೋದು ಇದಕ್ಕೆ, ಜಾಸ್ತಿ ಏನು ಬೇಡ ದೂದ್ ಪೇಡ ಮಾಡೋದಕ್ಕೆ. ಬನ್ನಿ ಈಗ ಹಾಲಿನ ಪುಡಿಗೆ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಸಕ್ಕರೆ ತೊಗೊತಾ ಇದ್ದೀನಿ. ಅಂದರೆ ಸಕ್ಕರೆ ತೊಗೊಂಡು ಅದನ್ನು ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ಸಕ್ಕರೆ ಪುಡಿ ತೊಗೊತಾ ಇದ್ದೀನಿ ನಾನು. ಇಲ್ಲಿ ಸಕ್ಕರೆ ಪುಡಿ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅದನ್ನು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಅಂಟು ಹಿಡ್ದುಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಅಂಟು ಹಿಡ್ದು ಹಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಅದನ್ನು ತಿರುಗಿಸ್ಕೊಳ್ಳಿ. ಇಲ್ಲ ಅಂದರೂ ಒಂದು 10-15 ನಿಮಿಷ ತಿರುಗಿಸ್ಕೊಳ್ಳೇಬೇಕು ನೀವು, ಅದು ಹದ ಬರೋ ಕಂಟ. ನೋಡಿ ಈಗ ಸಕ್ಕರೆ ಹಾಕಿರೋದ್ರಿಂದ ಈ ಥರ ಬಿಟ್ಕೊಂಡಿದೆ. ಈಗ ಸಕ್ಕರೆ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊತಾ ಇದ್ದೀವಲ್ವ, ಈ ಹದಕ್ಕೆ ಬರುತ್ತೆ. ಆಮೇಲೆ ಅದು ಸಕ್ಕರೆ ಎಲ್ಲ ಅದಕ್ಕೆ ಹೀರ್ಕೊಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಬಿಟ್ಟರೆ ಅಂಟು ಹಿಡ್ದು ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಾಗಿದೆ. ಈಗ ನಾನು ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಅದನ್ನು ಈಗ ಬದಲಾಯಿಸ್ಕೊತೀನಿ. ನೋಡಿ ಹಿಂಗೆ ನಿಮಗೆ ಪ್ಲೇಟ್ಗೆ ಅಂಟ್ತೇನೆ ಬರುತ್ತೆ, ಆ ಥರ ಕನ್ಸಿಸ್ಟೆನ್ಸಿ ಆಗಬೇಕು. ನೋಡಿ ದೂದ್ ಪೇಡ ಮಾಡೋದು ಸುಲಭನೇ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ನಾನೀಗ ಒಂದು ತಟ್ಟೆಗೆ ತುಪ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಡಿಗೆ ಹಾಕ್ಕೊಂಡ್ರೆ ಕಚ್ಕೊಳ್ಳಲ್ಲ ಅಂತ ನಾನು ಈಗ ಹಾಕ್ಕೊತಾ ಇರೋದು.
ನೋಡಿ, ಈಗ ಈ ಥರ ಕನ್ಸಿಸ್ಟೆಂಟಿ ಬೇಕೇ ಬೇಕು. ಅಂದರೆ ಅದು ಆರ್ತಾ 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 ಗಟ್ಟಿಯಾಗುತ್ತೆ. ಒಂದು 15 ನಿಮಿಷ ಬಿಡಲೇಬೇಕು ನೀವು ಆರಬೇಕು ಅನ್ನೋದಕ್ಕೋಸ್ಕರ. ಈಗ ಆರಿ ನೀಟಾಗಿ ಅದು ಎಲ್ಲ ಸ್ಪ್ರೆಡ್ ಆಗಬೇಕಲ್ವ, ಅದಕ್ಕೋಸ್ಕರ ನೋಡಿ ಈಗೆಲ್ಲ ಸ್ಪ್ರೆಡ್ ಆಗುತ್ತೆ. ಒಂದು 15ರಿಂದ 20 ನಿಮಿಷ ಬಿಟ್ಟರೆ ಎಲ್ಲ ನೀಟಾಗಿ ಉಂಡೆ ಕಟ್ಕೊಳ್ಳೋಂಗಾಗುತ್ತೆ. ದೂದ್ ಪೇಡ ನಾನು ಮಾಡ್ತಾಯಿರೋದು ಅಂಗನವಾಡಿ ಕೊಡೋ ಅದು ಹಾಲಿನ ಪುಡಿಯಿಂದನೇ ಮಾಡ್ತಾಯಿರೋದು ನಾನಿದು. ಅಂಗನವಾಡಿ ಮಕ್ಳುಗಳಿಗೆಲ್ಲ ಕೊಡ್ತಾರೆ ಅಲ್ವಾ, ಅದರಲ್ಲೇ ಸ್ವೀಟ್ ಮಾಡ್ಬೋದು ನೋಡಿ. ಅದರಲ್ಲೇ ಸ್ವೀಟ್ ಮಾಡೋದು ಹಾಲಿನ ಪುಡಿಯಿಂದನೇ ದೂದ್ ಪೇಡನ. ನೋಡಿ, ದೂದ್ ಪೇಡ ಮಾಡ್ತಾಯಿದ್ದೀನಿ ನಾನು. ಈಗ ಒಂದು ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ನಾನಿದು ಈಗ ನಾನು ಗೋಬಿ ತಿನ್ನೋ ಕಡ್ಡಿ ಬರುತ್ತೆ ಅಲ್ವಾ, ಆ ಕಡ್ಡಿ ತೊಗೊಂಡೆ ನಾನು ಮಾಡ್ತಾಯಿರೋದು ಈಗ. ನೋಡಿ, ಆ ಕಡ್ಡಿ ಅದಕ್ಕೊಂಚೂರು ತುಪ್ಪ ಸವರ್ಬಿಟ್ಟು ಮೇಲೆ ಇದು ಮಾಡಿದ್ರೆ ಸೇಮ್ ಬೇಕ್ರಿಯಲ್ಲಿ ಯಾವ ಥರ ದೂದ್ ಪೇಡ ಬರುತ್ತೆ ಅದೇ ಥರನೇ ಬರುತ್ತೆ ಕನ್ಸಿಸ್ಟೆನ್ಸಿ. ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಬೇಕಾದ್ರೆ ಮುರಿದು ನಾನು ತೋರಿಸ್ತೀನಿ ನೋಡಿ ದೂದ್ ಪೇಡ ಯಾವ ಥರ ಬಂದಿದೆ ಏನಂತ ನೋಡಿ. ಈ ಥರ ಸೂಪರಾಗಿ ಬಂದಿದೆ. ಯಾರೆಲ್ಲ ನೋಡ್ತಾಯಿದ್ದಾರೆ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ, ಬಾಯ್.